ಜಾಸ್ತಿ ನಿಮ್ಗೆ ಇಷ್ಟ ಆಗಿರೋ ಫುಡ್ ಯಾವುದು?
ನನ್ನ ನಾನು ಪರ್ಸನಲಿ ಚಿಕನ್ ಬಿರಿಯಾನಿ ಅಂದರೆ ನನಗೆ ತುಂಬ ಇಷ್ಟ ಮ್ಯಾಮ್.
ಟ್ರೈನರ್ ಅದನ್ನು ಕೊಟ್ಟಿದ್ರಾ ಅಥವಾ ಕಟ್ ಆಫ್ ಮಾಡಿದ್ರಾ?
ಹಂಗೇನಿಲ್ಲ ಮ್ಯಾಮ್, ಅವಾಗ ಅವಾಗ ಚೀಟ್ ಮೀಲ್ ಇದ್ದಾಗ ತಿನ್ನೋದಷ್ಟೇ.
ಓಕೆ, ಚೀಟ್ ಮೀಲು ಮಾಡ್ತೀರಾ? ಓಕೆ. ಈಗ ಸಿನಿಮಾ ಅಂತ ಹೇಳಿ ಬಂದಾಗ ಅದ್ರ ಮೇಲಿರುವಂತಹ ಜವಾಬ್ದಾರಿ ತುಂಬಾ ಇರುತ್ತೆ. ಒಂದು ಮಾತಿದೆ, ರಾಜಕಾರಣಿಯವರ ಮಗ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಸಪೋರ್ಟ್ ಸಿಗ್ತಾ ಇದೆ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ನನಗೇನು ಹಂಗೆ ಅನಿಸ್ತಾ ಇಲ್ಲ ಮ್ಯಾಮ್. ಈಗ ಫಾರ್ ಎಕ್ಸಾಂಪಲ್ ಇಷ್ಟೊಂದು ಅಂದರೆ ನಮ್ಮ ಮುಖಪರಿಚಯ ಇಲ್ಲದೇ ಇರೋರು ನಮಗೆ ಪ್ರೀತಿ ತೋರಿಸ್ತಾ ಇದೆ ಅಂದರೆ ನಾವು ನಾವು ಪ್ರೂವ್ ಮಾಡ್ಕೊಂಡಿದ್ದೀವಿ, ಇಲ್ಲಾಂದರೆ ಅವ್ರನ್ನ ಭಾವುಕರು ಮಾಡಿದ್ದೀವಿ ನಮ್ಮ ನಟನೆ ಮೂಲಕ ಆಗಿರ್ಬೋದು, ನೃತ್ಯ ಮೂಲಕ ಆಗಿರ್ಬೋದು, ಇಲ್ಲ ಫೈಟ್ ಮೂಲಕ ಆಗಿರ್ಬೋದು.
ಹ್ಮ್ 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 ಹ್ಮ್
ಅಭಿಮಾನ ಅನ್ನೋದು ನಾವು ಯಾರ ಮಗನೋ ಅಂತ ಹೇಳಿ ಬರೋದಿಲ್ಲಲ್ಲ ಮ್ಯಾಮ್.
ಹ್ಮ್
ನಮ್ಮ ಮೇಲೆ ಇಷ್ಟ ಅನ್ನೋದು ನಮ್ಮ ಕಷ್ಟ ನೋಡಿ ಬರುತ್ತೆ.
ಹ್ಮ್
ಸೊ ಸಾಕಷ್ಟು ಜನ ಪ್ರೀತಿ ಕೊಡ್ತಾ ಇದ್ದಾರೆ.
ಹ್ಮ್
ಸೊ ನನಗನ್ಸೋದು ನಾನು ಇಲ್ಲಾಂದರೆ ನಮ್ಮ ತಂಡದ ಶ್ರಮ, ನಮ್ಮ ಚಿತ್ರತಂಡದ ಶ್ರಮ ಆಗಿರ್ಬೋದು, ನಿರ್ದೇಶಕರ ಶ್ರಮ ಆಗಿರ್ಬೋದು, ಅದರಿಂದ ಒಂದು ಪ್ರೀತಿ ಸಿಗ್ತಾ ಇದೆ.
ಹ್ಮ್ ಹ್ಮ್
ಸೊ ನನ್ಗನ್ಸೋದು ನಮ್ಮ ಕಷ್ಟದಿಂದ ಏನೋ ಪ್ರೀತಿ ಬರ್ತಾ ಇದೆ ಅಂತ ನನ್ನ ಅನಿಸಿಕೆ.
ಓಕೆ, ನೀವು ತೆಲುಗು ಸಿನಿಮಾ, ತೆಲುಗು ಅಲ್ಲಿ ಕೂಡ ಇದನ್ನು ಡಬ್ ಸಿನಿಮಾ ಇದ್ರೂ ಕೂಡ ನಿಮ್ಮ ಕನ್ನಡ ಮಾತನಾಡೋದನ್ನು ನೋಡಿ ಕನ್ನಡಾಭಿಮಾನಿಗಳು ಇನ್ನೂ ಹೆಚ್ಚಾಗಿದ್ದಾರೆ. ಸೊ ಅಷ್ಟು ಕ್ಲಿಯರ್ ಆಗಿ ಚೆನ್ನಾಗಿ ಮಾತಾಡ್ತೀರಿ. ಯಾಕಂತ ಹೇಳಿದ್ರೆ ನೀವು ಜಾಸ್ತಿ ತೆಲುಗು ಕೂಡ ಮಾತಾಡೋದು ಅಂತ ನಮ್ಗೆ ಗೊತ್ತು.
ಹೌದು,
ಯಾ ಹೇಗೆ ಇಷ್ಟು ಕನ್ನಡ ಅಷ್ಟು ಪರ್ಫೆಕ್ಟ್ ಆಗಿ ಅಷ್ಟು ಚೆನ್ನಾಗಿ ಮಾತಾಡ್ತೀರಾ?
ನಮ್ಮ ಸ್ಕೂಲಲ್ಲಿ ಸ್ನೇಹಿತರ ಜೊತೆ ನಾವೆಲ್ಲ ಕನ್ನಡನೇ ಮಾತಾಡೋದು.
ಹ್ಮ್
ಸ್ನೇಹಿತರ ಜೊತೆ ಕನ್ನಡದಲ್ಲೇ ಸಂಪೂರ್ಣವಾಗಿ ಮಾತಾಡೋದು. ನಮ್ಮ ತಂದೆ ಜೊತೆ ನಾನು ಕನ್ನಡದಲ್ಲೇ ಮಾತಾಡೋದು. ಸೊ ನಮ್ಮ ಕಡೆ ತುಂಬ ಬಳಸ್ತೇನೆ ನಾನು. ಚಿಕ್ಕ ಹುಡುಗ ಇದ್ದಾಗಲಿಂದ ಕನ್ನಡ ಬಳಸೋದು ಜಾಸ್ತಿ.
ಹ್ಮ್ ಹ್ಮ್
ನಮ್ಮ ಶಿಕ್ಷಕರ ಜೊತೆ ನಾವು ಮಾತಾಡೋದು ಕನ್ನಡದಲ್ಲೇ ತುಂಬ ಮೇರೆಗೆ.
ಹ್ಮ್
ಸೊ ಹಂಗಿದ್ದಾಗ ಕನ್ನಡ ಬಂತು ಮ್ಯಾಮ್ ಅಷ್ಟೇ, ಅದು ಆ ಥರ.
ಹ್ಮ್ ಓಕೆ, ಈಗ ಬೇರೆ ಸ್ಟಾರ್ ಕಾಸ್ಟನ್ನು ನೋಡಿದ್ರು ಕೂಡ ಜೊತೆಗೆ ಈ ಸ್ಟೋರಿ ಲೈನು ಸ್ಟಾರ್ ಕಾಸ್ಟ್ ಒಂದು ಕಡೆ ಆದರೆ ನೀವು ಹಳ್ಳಿಯಲ್ಲಿ ಒಂದು ಇಂಟರ್ನೆಟ್ ಸೌಲಭ್ಯ ಮಾಡುವಂಥ ಸೀನ್ ಆಗಿರ್ಬೋದು, ನಿಮ್ಮ ಕ್ರೂ ಹಾಗೇನೆ ವಾಪಸ್ ಹೊರಟೋಗೋದು, ಆ ಚಿತ್ರಕಥೆಯನ್ನು ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಆ ಮೆಸೇಜ್ ಕೊಡುವಂಥ ಕೆಲಸ ಕೂಡ ಈ ಸಿನಿಮಾದಲ್ಲಾಗಿದೆ. ಏನು ಹೇಳ್ತೀರಿ?
ಅದು ನೀವು ಡೈರೆಕ್ಟರ್ನ ಕೇಳಬೇಕು ಮ್ಯಾಮ್. ಆ್ಯಕ್ಚುಲಿ ಮೆಸೇಜ್ ಅನ್ನುವಂಥದ್ದು ಏನೂ ಇಲ್ಲ ಅಲ್ಲಿ.
ಹಾಂ,
ಜಸ್ಟ್ ಸಿ ಎಸ್ ಆರ್ ಹೆಸರಿನಲ್ಲಿ ಎಂಪವರ್ ವಿಲೇಜ್ ಎಂಪವರ್ಮೆಂಟ್ಗೋಸ್ಕರ ಅವರು ಡಿಜಿಟೈ ಡಿಜಿಟಲೈಸೇಷನ್ ಮಾಡೋದಕ್ಕೆ ಬರ್ತಾರೆ ಮ್ಯಾಮ್ ವಿಲೇಜ್ಗೆ.
ಒಂದು ಫಂಡಿಂಗ್. ಹಾಂ, ಹ್ಞೂ ಹ್ಞೂ
ಅದೊಂದು ಆಸ್ಪೆಕ್ಟ್ ಕವರ್ ಮಾಡಿದ್ದಾರೆ ಅಷ್ಟೇ.
ಹಾಂ. ಸೊ ಅದರಲ್ಲಿ ನಿಮಗೆ ಅಲ್ಲಿ ಹಳ್ಳಿಯಲ್ಲಿ ಹೋಗಿ ಆ್ಯಕ್ಟ್ ಮಾಡೋದೆಲ್ಲ ಹೇಗಿತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್ ಅಂತ?
ಅದ್ಭುತವಾದಂಥ ಅನುಭವ ಮ್ಯಾಮ್.
ಹ್ಞೂ
ಆ್ಯಕ್ಚುಲಿ ಅದು ಮೈಸೂರು ಚಿಕ್ಕರಾಯರಹಳ್ಳಿ ಅಂತ ಹೇಳಿ ಬರುತ್ತೆ, ಅಲ್ಲೇ ನಾವು ಶೂಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ನೀವು ಸೆಕೆಂಡ್ ಹಾಫಲ್ಲಿ ನೋಡುವಂತಹ ಟೋಟಲ್ ಇನ್ಕ್ಲೂಡಿಂಗ್ ಕ್ಲೈಮ್ಯಾಕ್ಸ್ ಆಗಿರ್ಬೋದು ಎಲ್ಲ ನನಗೆ ಗೊತ್ತಿದ್ದು total second half except viral ವೈರಿ ಹಾಡು ಸಂಪೂರ್ಣವಾಗಿ ಶೂಟಿಂಗ್ ಆಗಿರುವಂಥದ್ದು ಮೈಸೂರು ಆ್ಯಂಡ್ ಚಿಕ್ಕರಾಯರಹಳ್ಳಿ, ಈ ಎರಡು ಪ್ರಾಂತದಲ್ಲೇ ಆಗಿರೋದು.
ಹ್ಞೂ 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 ಹ್ಞೂ.